ಅಲ್ಲ, ನೋಡ್ರಿ ಹಂಗಿದ್ದೀನಿ ಅಂತ ನೋಡ್ರಿ.
ಹಲೋ ಗೈಸ್,
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ನಮ್ಮ ಮನೇಲಿ ಫುಲ್ ಚಿಕನು. ಯಾಕಪ್ಪ ಅಂದರೆ ನಿನ್ನೆ ಮಾರ್ನಾಮಿ ಹಬ್ಬ ಮಾಡಿದ್ವಿ. ಇವತ್ತು ಅದಕ್ಕೆ ಎಲ್ಲನ ಕರಿ, ಇವತ್ತು ಫುಲ್ ಬ್ಯಾಟಿಂಗು.
ಅರ್ಥ ಆಯ್ತು ಅನ್ಸುತ್ತೆ.
ನೋಡಿ ಗೈಸ್, ಇವನೇ ಕಳ್ಳ, ದೊಡ್ಡ ಕಳ್ಳ. ನೋಡಿ ಗೈಸ್, ಇವ್ನು ಯಾಕ ಕ್ಯಾಮ್ರಾ ನೋಡಿದ್ರೆ ಓಡಾಯ್ತವ, ನಾಗ ನಿಂತಾನ ಓಡ್ತಾವ ನಂಗೇನ. ಹಾಂ ಹೇಳಿ ಈಗ, ಅದೇನೋ ಹೇಳ್ತಿದ್ದೆ. ನಿನ್ನ ಅಂದವಾದ ಮುಖ ತೋರ್ಸ್ಕಂದ. ಅಂಜನ್ ಮಾಡಕ್ ಬಾರಲ್ಲ ಮುಂದಕ್ಕೆ, ಯುವ ಪೀಳಿಗೆ ಮುಂದೆ ಬರಕ್ ಬಾರ, ತೋರ್ಸು ಆ ಏನು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಯಾವ್ದ ಕಟಿಂಗ್ ಅದು?
ಯಾವ್ದೋ ಒಂದು ಕಟಿಂಗ್.
ಯಾವ್ದು ಅಂದ್ರೆ
ಮುಗಿಲಿ.
ಯಾವ್ದು ಕಟಿಂಗು? ಯಾವ್ದೋ ಇಪ್ಪತ್ತು ರೂಪಾಯಿ ಕೊಟ್ಟು ಮಾಡ್ಸೋ ನೋಡು. ಮ್ಯಾಗ್ಲದೆಲ್ಲ ಹಂಗೆ ಬಿಟ್ಟಾನೆ, ಸುತ್ತಲೂ ಕೆತ್ತವನೆ.
ಇಪ್ಪತ್ತು ರೂಪಾಯಿ ಕೊಟ್ಟಿರೋದಕ್ಕೆ ಅರ್ಧ ಬರ್ಧ ಕೆತ್ಕೊಂಡಿದ್ದಾರೆ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹ? ಅಯ್ಯೋ, ಎಲ್ಲ ಒಂದು ಮೂವತ್ತು ರೂಪಾಯಿ ಕೊಟ್ಟವನ ಅಷ್ಟಿಗೆ.
ಪಟ್ಟೆ ನೋಡ್ರಿ,
ಪಟ್ಟೆ ಪಟ್ಟೆ ಹುಲಿ, ಪಟ್ಟೆ ಹುಲಿ, ಹುಲಿ ಹುಲಿ ಬಂತು, ಪಟ್ಟೆ ಹುಲಿ ಬಂತು, ಪಟ್ಟೆ ಹುಲಿ, ಪಟ್ಟೆ ಹುಲಿ ಬಂತು, ಪಟ್ಟೆ ಹುಲಿ. ಮಂತಾಗೆ ತೋರಿಸ್ತೆ ಸಿಕ್ಕಾಕೊಂಡ್ ಹೆಬ್ಬುಲಿ ಕಟಿಂಗ್. ಬೆಳ್ಳ ಕಾಣ್ತ ಅಂತ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ.
ತೋರ್ಸು, ಅಲ್ಲಿ ತೋರಿಸ್ತೀವಿ ನಾವು. ನೋಡು, ಯೋಸೊಂದು ಹುಟ್ಟೇವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇಷ್ಟವಲ್ಲ ಯಾರಿಗೆ ಫೋನ್ ಮಾಡ್ತೀವಿ ಅಂತ ಹೇಳು. ಹ್ಞೂ, ಎಷ್ಟವಲ್ಲ ಕಿತ್ತ ಕೇಳ್ತೀನಿ, ಕಿತ್ತು ಬಿಸಾಕ ಆಚೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನಿನ್ನಮ್ಮ ನಿನ್ನ ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ ಆರು ಅಡಿಗೆ ಎಂಟಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಿನ್ನಮ್ಮನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
ಹ್ಞೂ ಹೇಳು, ಅದೇನೋ ಹೇಳ್ತೀನಿ ಅಂದ, ಹೇಳು, ಅದೇನೋ ಹೇಳ್ತೀನಿ ಅಂದ.
All is
ಅಂಜ ಕರಿಯಲ್ಲ, ಅಂಜ ಕರಿಯೋ ಪಾಪ, ಅದು ಬೇಜಾರು ಮಾಡ್ಕೊಂಡು ಮನೆ ಕಾಣೈತೆ. ಹಾಂ, ಯಾರು ಅಲ್ದಾಕಿ? ಅದು ನಿಮ್ಮ ನಾಯಿ ಕಣಲ್ಲ.
ನಿಮ್ಮ ನಾಯಿ.
ಅದು ನೋಡ, ಊಟ ಹಾಕ್ ಊಟ ಹಾಕ್ದಂಗೆ ಬರೀ ಮೂಳೆ ಬಿಟ್ಕೊಂಡೈತೆ ಅದು. ಆ ನಮ್ಮದು ನೋಡಲ್ಲ ಹೆಂಗೈತೆ ನೋಡಲ್ಲಿ. ನಮ್ದೇ ನಿಮ್ಮದ್ರಾಗ ಮೂಳೆ ಬಿಟ್ಕೊಂಡೈತೆ ನೋಡ, ನಿಮ್ಮದು ಬರೀ ಮೂಳೆ ಬಿಟ್ಕೊಂಡೈತೆ. ಯಾವುದು ಎಲ್ಲಿ ನಮ್ಮಂತಾಗ ಇರುತ್ತೆ ಡೈಲಿ ಅದು. ಇವತ್ತೊಂದು ನೆನ್ನೆ ಇವತ್ತೊಂದು ದಿವ್ಸ ಬಂದೈತೆ. ಎಲ್ಲೂ ಎಲ್ಲೂ ಇಲ್ಲ.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ನೋಡಿ, ನಿಮ್ಮ ನಾಯ ಮೂಳೆ ಬಿಟ್ಕೊಂಡ್ರೆ ಅದೆಲ್ಲ. ಆ ಎಲ್ಲಿ ತಿಂತೈತಿ ನಮ್ಮದು ನೋಡಿ, ನಮ್ಮದ್ರ ಮೂಳೆನೇ ಬಿಟ್ಕೊಂಡಿಲ್ಲ, ಹಂಗೆ ಸಾಕಿರೋದು ನಾವು. ಹ್ಞೂ, ನಮ್ದೆಲ್ಲೂ ಬೇರೆ ನಾಯಿ ಕಡಿಯೋಕ್ಕೆ ಹೋಗಲ್ಲ. ಕೇಳ್ಬೇಕಾರಿ ನಾಯಿನ ಬೈಲಿ. ಓಯ್ ನೋಡ ಇಲ್ಲಿ, ನೋಡಿಲ್ಲಿ, ನೋಡಿಲ್ಲಿ, ನೋಡಿಲ್ಲಿ. ನೀನು ಊಟ ತಿಂತಾರ ಅವರು? ಅದು ತಿಂತೈತೆ ನಮ್ಮ ನಾಯಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಡಿ.
ತಿನ್ನುತ್ತೆ ನಾವು ನೋಡ, ಅದು ಬಂತು ನಮ್ಮ ನೋಡು. ಬರ ನೋಡಿ ಗಾಯ್ಸ್, ಅದು ನಮ್ಮ ಆಂಟಿ, ಇದು ನಮ್ಮ ಕಾಕ ಅಷ್ಟೇ. ಆ ಒಂದು ಆಂಟಿ, ಇದು ಅಂಕಲ್ಲು. ಅಂಕಲ್ ಊಟ ಆಯ್ತಾ? ಬಾಡ್ ಬೈತಿದ್ಯಾ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.